ಪ್ರಧಾನಿ modiಗೆ ಸಿಎಂ ಸಿದ್ದು ಗುದ್ದು.
narendra modi ಇಷ್ಟೊಂದು ಹದಿನೇಳು ಜನ ಎಂ ಎಲ್ ಎಗಳನ್ನ ಕೊಂಡ್ಕೊಂಡ್ರಿ, ಎಲ್ಲಿಂದ ಬಂತು ಹಣ?
reddy brothersಗೆ ಸಿದ್ದು ಇದೆಂತ ವಾರ್ನಿಂಗ್?
ಏನ್ ಒಡೆಯವ್ರ ತರ ಮುನ್ನುಗ್ಗಿದ್ರು. ನಾನು ಹೇಳಿದೆ, ಒಂದ್ ಹೆಜ್ಜೆ ಮುಂದಾಕಿದ್ರು ಕೂಡ ನಿಮ್ ಕಾಲ್ ಮುರಿದಾಕ್ತೀನಿ, ಹುಷಾರ್ ಅಂತ.
congress ಸೀಟಿನ ಸಂಖ್ಯೆ ನೂರ ಮೂವತ್ತಾರರಿಂದ ನೂರ ನಲವತ್ತಕ್ಕೇರಿಕೆ.
ಇವತ್ತು ನಿಮ್ಮ ತಟ್ಟೆನಲ್ಲಿ ಹೆಗ್ಗಣ ಬಿದ್ದಿದೆ, ನಾಚಿಕೆ ಆಗಲ್ಲ ನಿಮಗೆ.
ಇವತ್ತು cm siddaramaiah ಕಮಲದಳ ಪಕ್ಷಗಳ ವಿರುದ್ಧ ಮತ್ತೆ ರೊಚ್ಚಿಗೆದ್ದಿದ್ದಾರೆ. sandur ಮತದಾರರಿಗೆ ಧನ್ಯವಾದ ತಿಳಿಸಿ ಮಾತನಾಡಿರೋ cm siddaramaiah reddy brothers ವಿರುದ್ಧವೂ ಬೆಂಕಿ ಉಂಡೆಗಳನ್ನು ಉಗುಳಿದ್ದಾರೆ. ಹಾಗಾದ್ರೆ reddy brothersಗೆ ಸಿಎಂ ಸಿದ್ದು ಕೊಟ್ಟಿದ್ದೆಂತ ವಾರ್ನಿಂಗ್ ಗೊತ್ತಾ? congress ಸೀಟಿನ ಸಂಖ್ಯೆ ನೂರ ಮೂವತ್ತಾರರಿಂದ ನೂರ ನಲವತ್ತಕ್ಕೆ ಏರಿಕೆಯಾಗಿದ್ದಾದ್ರೂ ಹೇಗೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
ಇವತ್ತು ನೂರ ಮೂವತ್ತೆಂಟು ಸೀಟ್ಗೆ ನಮ್ಮ ಎಂ ಪಿ ಪ್ರಕಾಶ್ ಮಗಳು ನಮ್ಮ ಪಕ್ಷದ ರೆಬೆಲ್ ಕ್ಯಾಂಡಿಡೇಟ್. ಆಮೇಲೆ ಅಲ್ಲಿ ಪುಟ್ಟಸ್ವಾಮಿ ಗೌಡ್ರು ಎಲ್ಲಿ ಗೌರಿಬಿದನೂರಲ್ಲಿ ರೆಬೆಲ್ ಕ್ಯಾಂಡಿಡೇಟ್. ನೂರ ಮೂವತ್ತೆರಡು ಎರಡು ಸೇರಿದ್ರೆ ಎಷ್ಟಾಯ್ತು? ನೂರ ನಲವತ್ತಾಯ್ತು.
ಇತ್ತೀಚೆಗೆ sandur ಬೈ ಎಲೆಕ್ಷನ್ ಅಲ್ಲಿ congress ಭರ್ಜರಿ ಗೆಲುವನ್ನ ಸಾಧಿಸಿತ್ತು. ಈ ಹಿನ್ನೆಲೆಯಲ್ಲಿ ಇವತ್ತು sandur ತಾಲೂಕಿನ ಮತದಾರರಿಗೆ congress ಪಕ್ಷದಿಂದ ಅಭಿನಂದನಾ ಸಮಾವೇಶವನ್ನ ಆಯೋಜನೆ ಮಾಡಲಾಗಿತ್ತು. ಈ ಸಮಾವೇಶದಲ್ಲಿ ಮಾತನಾಡಿರುವ ಸಿಎಂ siddaramaiah ಮತದಾರರಿಗೆ ಹಾಗೂ sandur ಶಾಸಕಿ ಅನ್ನಪೂರ್ಣ ತುಕಾರಾಂ ಅವರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಪ್ರಜಾಪ್ರಭುತ್ವ ಉಳಿಸಲು congressನಿಂದ ಮಾತ್ರ ಸಾಧ್ಯ. BJP ವಿರುದ್ಧ cm siddaramaiah ಬೆಂಕಿ ಬಿರುಗಾಳಿ. ಇನ್ನ ಸಮಾವೇಶದಲ್ಲಿ BJP ಮತ್ತು ಜೆಡಿಎಸ್ ವಿರುದ್ಧ ಕಿಡಿಕಾರಿರೋ cm siddaramaiah ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಯಬೇಕಾದ್ರೆ congress ಪಕ್ಷದಿಂದ ಮಾತ್ರ ಸಾಧ್ಯ ಅಂತೇಳಿ ಗುಡುಗಿದ್ದಾರೆ. BJP ಬಡವರ ಪರವಾಗಿಲ್ಲ, ಸಂವಿಧಾನ ಪರವಾಗಿಲ್ಲ. ನಾವು ಈ ಬಾರಿ ನುಡಿದಂತೆ ನಡೆದಿದ್ದೇವೆ. ಘೋಷಣೆ ಮಾಡಿದ ಐದಕ್ಕೆ ಐದು ಗ್ಯಾರಂಟಿಗಳನ್ನ ಜಾರಿ ಮಾಡಿದ್ದೇವೆ. ಯಾವುದೇ ಜಾತಿ ಪಕ್ಷ ಭೇದ ಮಾಡದೆ ಗ್ಯಾರಂಟಿ ಯೋಜನೆ ನೀಡಿದ್ದೇವೆ. ಗ್ಯಾರಂಟಿ ಯೋಜನೆಗಳಿಗೆ ನೀವು ಮನ್ನಣೆ ಕೊಡಬೇಕು, ಪಕ್ಷಕ್ಕೆ ಶಕ್ತಿ ಕೊಡಬೇಕು ಅಂತ ಮನವಿ ಮಾಡಿದ್ವಿ. ನೀವು ಗ್ಯಾರಂಟಿ ಯೋಜನೆಗಳಿಗೆ ಮನ್ನಣೆ ಕೊಟ್ಟಿದ್ದೀರಿ. ದೇಶದ ಇತಿಹಾಸದಲ್ಲಿ ಯಾವ ಸರ್ಕಾರ ಕೂಡ ಆರ್ಥಿಕ ಸಮಾನತೆ ತರುವ ಕೆಲಸ ಮಾಡಿಲ್ಲ. ಚುನಾವಣೆ ಪೂರ್ವದಲ್ಲಿ ಐದು ಗ್ಯಾರಂಟಿ ಯೋಜನೆಗಳ ಪ್ರಸ್ತಾಪ ಮಾಡಿದ್ವಿ. ಐದಕ್ಕೆ ಐದು ಗ್ಯಾರಂಟಿಗಳನ್ನ ಜಾರಿಗೆ ತಂದು ಕೊಟ್ಟ ಮಾತನ್ನ ಉಳಿಸಿಕೊಂಡಿದ್ದೇವೆ ಅಂತೇಳಿ cm siddaramaiah ಹೇಳಿದ್ದಾರೆ.
ನಾವು ಅಧಿಕಾರದಲ್ಲಿರೋವರೆಗೆ ಯಾವುದೇ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಸಲ್ಲ, ನಿಲ್ಸಲ್ಲ, ನಿಲ್ಸಲ್ಲ. ಆಮೇಲೆ ಮತ್ತೆ ಎರಡ್ ಸಾವಿರದ ಇಪ್ಪತ್ತೆಂಟು ನಿಮ್ಮ ಆಶೀರ್ವಾದವನ್ನು ಪಡೆದು ಮತ್ತೆ ಅಧಿಕಾರಕ್ಕೆ ಬರ್ತೀವಿ. ಅಧಿಕಾರಕ್ಕೆ ಬಂದ ಮೇಲೆ ಈ ಗ್ಯಾರಂಟಿ ಯೋಜನೆಗಳನ್ನು ಮುಂದುವರಿಸ್ತೀವಿ.
ಇನ್ನ BJPಯವರು ವಚನಭಂಗ ದ್ರೋಹ ಮಾಡಿದ್ದಾರೆ. ಇಂತಹ ಪಕ್ಷಕ್ಕೆ ನೀವು ಮನ್ನಣೆ ಕೊಡಬಾರ್ದು. modi ವಿದೇಶದಲ್ಲಿರೋ ಕಪ್ಪು ಹಣ ತರೋದಾಗಿ ಹೇಳಿದ್ರು. ಪ್ರತಿ ಅಕೌಂಟ್ಗೆ ಹದಿನೈದು ಲಕ್ಷ ರೂಪಾಯಿ ಹಣ ಹಾಕೋದಾಗಿ ಹೇಳಿದ್ರು. ಅಚ್ಚೇ ದಿನ್ ಅಂತಾನು ಹೇಳಿದ್ರು. ಆದ್ರೆ ಯಾವುದು ಕೊಡ್ಲಿಲ್ಲ. janardhanreddy sandur ಜವಾಬ್ದಾರಿ ತೆಗೆದುಕೊಂಡಿದ್ರು. congress ಪಕ್ಷವನ್ನ ಸೋಲಿಸೋದಾಗಿ ಹೇಳಿದ್ರು. ಬಳ್ಳಾರಿ ಜಿಲ್ಲೆಗೆ janardhanreddy ಕಳಂಕ ತಂದಿದ್ದಾರೆ. janardhanreddy ರಿಪಬ್ಲಿಕ್ ಆಫ್ ಬಳ್ಳಾರಿ ಮಾಡಿದ್ದು ಅಂತ ವರದಿ ಕೊಟ್ಟಿದ್ದು ಸಂತೋಷ್ ಹೆಗಡೆ ಅಂತೇಳಿ ವಾಗ್ದಾಳಿ ನಡೆಸಿದ್ದಾರೆ.
ಅಕ್ರಮ ಗಣಿಗಾರಿಕೆ ಬಗ್ಗೆ ನಾನು ಸದನದಲ್ಲಿ ಪ್ರಸ್ತಾಪ ಮಾಡಿದೆ. ಸುರೇಶ್ ಬಾಬು ಬಳ್ಳಾರಿಗೆ ಬನ್ನಿ ಅಂತ ಸವಾಲ್ ಹಾಕಿದ್ರು. ನಾನು ಒಂದು ಹೆಜ್ಜೆ ಮುಂದೆ ಇಟ್ರೆ ಕಾಲ್ ಮುರಿತೀನಿ ಅಂತ ಹೇಳ್ದೆ. ಈಗ ಸೋತು ಎಲ್ಲರೂ ಮನೆ ಸೇರಿದ್ದಾರೆ. ಸಂಡೂರನ್ನ ರಿಪಬ್ಲಿಕ್ ಆಫ್ ಸಂಡೂರು ಮಾಡಲು ಬಂದ್ರು, ಆದ್ರೆ ಜನ ಬಿಡ್ಲಿಲ್ಲ. ರಾಜ್ಕುಮಾರ್ ಅವರು ಅಭಿಮಾನಿಗಳನ್ನ ಅಭಿಮಾನಿಗಳೇ ದೇವರು ಅಂತ ಕರೆಯುತ್ತಾರೆ, ನಾನು ಮತದಾರರೇ ದೇವರು ಅಂತ ಕರೆಯುವೆ ಅಂತೇಳಿ CM siddaramaiah ಹೇಳಿದ್ದಾರೆ.
ಇದೇ ಸೋಮಶೇಖರ್ ರೆಡ್ಡಿ, ಇದೇ ಕರುಣಾಕರ್ ರೆಡ್ಡಿ, ಇದೇ ಶ್ರೀರಾಮುಲು, ಇವರೆಲ್ಲರೂ ಸೇರ್ಕೊಂಡು ಸುರೇಶ್ ಬಾಬು ಏನ್ ಒಡೆಯವ್ರ ತರ ಮುನ್ನುಗ್ಗಿದ್ರು. ನಾನು ಹೇಳಿದೆ, ಒಂದ್ ಹೆಜ್ಜೆ ಮುಂದಾಕಿದ್ರು ಕೂಡ ನಿಮ್ ಕಾಲ್ ಮುರಿದಾಕ್ತೀನಿ, ಹುಷಾರ್ ಅಂತ.
ಹದಿನೇಳು ಶಾಸಕರನ್ನ ಖರೀದಿ ಮಾಡಿ BJP ಅಧಿಕಾರಕ್ಕೇರಿತ್ತು. ಶಾಸಕರ ಖರೀದಿಗೆ ಬಿಜೆಪಿಗರಿಗೆ ಎಲ್ಲಿಂದ ಬಂತು ಕೋಟಿ ಕೋಟಿ ದುಡ್ಡು?
narendra modi ಇಷ್ಟೊಂದು ಹದಿನೇಳು ಜನ ಎಂ ಎಲ್ ಎಗಳನ್ನ ಕೊಂಡ್ಕೊಂಡ್ರಿ, ಎಲ್ಲಿಂದ ಬಂತು ಹಣ?
BJP ಜನರ ಆಶೀರ್ವಾದ ಪಡೆದು ಯಾವತ್ತೂ ಅಧಿಕಾರಕ್ಕೆ ಬಂದಿಲ್ಲ. ಆಪರೇಷನ್ ಕಮಲದ ಮೂಲಕ ಅಡ್ಡದಾರಿಯಲ್ಲಿ ಕೋಟಿ ಕೋಟಿ ಹಣದ ಮೂಲಕ ಶಾಸಕರನ್ನ ಖರೀದಿ ಮಾಡಿದ್ರು. ಮೋದಿಯವರೇ ಹದಿನೇಳು ಶಾಸಕರನ್ನ ಖರೀದಿ ಮಾಡಿದ್ರಿ, ಎಲ್ಲಿಂದ ಬಂತು ಹಣ? ಅದು ಲಂಚದ ಹಣ ಅಲ್ವಾ? ಮೋದಿಯವರಿಗೆ ಭ್ರಷ್ಟಾಚಾರದ ಬಗ್ಗೆ ಮಾತನಾಡಲು ಯಾವ ನೈತಿಕತೆ ಇದೆ? ಈಗ siddaramaiah ಸರ್ಕಾರ ಬಿದ್ದು ಹೋಗುತ್ತೆ ಅಂತೇಳಿ BJP ಕಾಯ್ತಿದೆ. Kumaraswamy, R Ashok, B Y Vijayendra C M ಆಗಲು ಪೈಪೋಟಿ ಮಾಡುತ್ತಿದ್ದಾರೆ ಅಂತೇಳಿ CM siddaramaiah ಕೆಂಡ ಕಾರಿದ್ದಾರೆ.
ನಾ ಕ್ಯಾ ನಾ ಕ್ಯಾ ನಾ ಕೇಳ್ತೀನಿ, narendra modi, narendra modi ಇಷ್ಟೊಂದು ಹದಿನೇಳು ಜನ ಎಂ ಎಲ್ ಎಗಳನ್ನ ಕೊಂಡ್ಕೊಂಡ್ರಿ, ಎರಡ್ ಸಾವಿರದ ಎಂಟರಲ್ಲಿ ಹತ್ತು ಜನ ಎಂ ಎಲ್ ಎಗಳನ್ನ ಕೊಂಡ್ಕೊಂಡ್ರಿ, ಕೋಟ್ಯಾಂತರ ರೂಪಾಯಿಗಳನ್ನ ಖರ್ಚು ಮಾಡಿದ್ರಿ, ಎಲ್ಲಿಂದ ಬಂತು? ಎಲ್ಲಿಂದ ಬಂತು ಹಣ? ಅದು ಲಂಚದ ಹಣ ಅಲ್ವಾ? ಲಂಚದ ಹಣ ಅಲ್ಲ. ನೀವು ಪ್ರಾಮಾಣಿಕತೆ ಬಗ್ಗೆ ಮಾತಾಡಲಿಕ್ಕೆ ಯಾವ ನೈತಿಕ ಹಕ್ಕಿದೆ ಅಂತಕ್ಕಂಥದನ್ನ ಇವತ್ತು ನೀವೆಲ್ಲರೂ ಕೂಡ ಕೇಳಬೇಕಾಗ್ತದೆ.
siddaramaiah ಗೆ ಕಪ್ಪು ಮಸಿ ಬಳಿಯುವ ತಂತ್ರ. siddaramaiah ನವರಿಗೆ ಕಪ್ಪು ಮಸಿ ಬಳಿಯಲು BJP ಮತ್ತು ಜೆಡಿಎಸ್ನವರು ಯತ್ನಿಸುತ್ತಿದ್ದಾರೆ. ಎಲ್ಲಿಯವರೆಗೆ siddaramaiah ಗೆ ಜನರ ಆಶೀರ್ವಾದ ಇರುತ್ತೆ ಅಲ್ಲಿಯವರೆಗೆ siddaramaiah ನವರನ್ನ ಜಗ್ಗಿಸಲು ಬಗ್ಗಿಸಲು ಆಗುವುದಿಲ್ಲ. ಚನ್ನಪಟ್ಟಣ, ಶಿಗ್ಗಾಂವ್ನಲ್ಲಿ ಕೂಡ ನಮ್ಮ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಕುಮಾರಸ್ವಾಮಿ, ಬೊಮ್ಮಾಯಿ ಕೋಟ್ಯಾಂತರ ರೂಪಾಯಿ ಹಣ ಖರ್ಚು ಮಾಡಿದ್ರು. ಜನರ ಆಲೋಚನೆಗಳನ್ನ ಜೆಡಿಎಸ್ನವರು ಅರ್ಥ ಮಾಡಿಕೊಳ್ಳಬೇಕು. ನಿಮಗೆ ಮಾನ ಮರ್ಯಾದೆ ಇದ್ರೆ ಸರ್ಕಾರದ ಜೊತೆ ಸಹಕರಿಸಿ, ಟೀಕೆ ಮಾಡಿ, ಆದ್ರೆ ರಚನಾತ್ಮಕವಾಗಿ ಟೀಕೆ ಮಾಡಿ, ಅದಕ್ಕೆ ನಾವು ಉತ್ತರ ಕೊಡ್ತೇವೆ ಅಂತೇಳಿ CM siddaramaiah ಹೇಳಿದ್ದಾರೆ.
ಈಗ ಕಾಯ್ತಾ ಇದ್ದಾರೆ ಅವರು, siddaramaiah ನವ್ರ ಸರ್ಕಾರ ಬಿದ್ದೋಯ್ತದೆ. ಏನ್ vijayendra, ಅಶೋಕ, ಕುಮಾರಸ್ವಾಮಿ ಏನ್ ಪೈಪೋಟಿ ಮೇಲೆ ಕಾಯ್ತಾ ಇದ್ದಾರೆ, ಮುಖ್ಯಮಂತ್ರಿಗಳಾಗ್ಬಿಡ್ತೀವಿ, ಮುಖ್ಯಮಂತ್ರಿ.
ನಾನು ಹೇಳ್ತೀನಿ, ನೀವು ಯಾವ ಕಾರಣಕ್ಕೂ ಕೂಡ ಮುಖ್ಯಮಂತ್ರಿಗಳಾಗಲ್ಲ. congress ಪಕ್ಷ ಐದು ವರ್ಷನೂ ಕೂಡ ಅಧಿಕಾರದಲ್ಲಿ ಇರ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮನ್ನೇನು ಅಲ್ಲಾಡ್ಸಕ್ಕಾಗಲ್ಲ, ಅಲ್ಲಾಡ್ಸಕ್ಕಾಗಲ್ಲ. siddaramaiah ನ siddaramaiah ನ ಇಮೇಜ್ಗೆ ಕಪ್ಪು ಮಸಿ ಬಳಿಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ರೆ ನಿಮ್ಮಿಂದ ಸಾಧ್ಯ ಇಲ್ಲ. ಎಲ್ಲಿವರೆಗೆ ಕರ್ನಾಟಕದ ಜನತೆಯ ಆಶೀರ್ವಾದ ಇರ್ತದೆ ಅಲ್ಲಿವರೆಗೆ ನಾನು ಜಗ್ಗ ನನ್ನನ್ನು ಜಗ್ಸಕ್ಕೂ ಆಗಲ್ಲ, ಬಗ್ಸಕ್ಕೂ ಆಗಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಇನ್ನ BJP ಮತ್ತು ಜೆಡಿಎಸ್ ನಾಯಕರು ಸರ್ಕಾರದ ವಿರುದ್ಧ ಬರೀ ಸುಳ್ಳು ಆರೋಪಗಳನ್ನ ಮಾಡ್ತಿದ್ದಾರೆ. ಅಂತ ಸುಳ್ಳು ಆರೋಪಗಳನ್ನ ಬಿಡಿ. ಮೂಡ, ವಕ್ಫ್, ವಾಲ್ಮೀಕಿ ಹಗರಣಗಳ ಬಗ್ಗೆ ಸುಳ್ಳು ಆರೋಪ ಮಾಡೋದನ್ನು ನಿಲ್ಲಿಸಿ. ನಿಮ್ಮ ತಟ್ಟೆಯಲ್ಲಿ ಹೆಗ್ಗಣ ಬಿದ್ದಿದೆ, ನಿಮಗೆ ನಾಚಿಕೆ ಆಗ್ಬೇಕು. siddaramaiah ಸರ್ಕಾರ ಅಬಕಾರಿಯಲ್ಲಿ ಏಳ್ನೂರ ಐವತ್ತು ಕೋಟಿ ರೂಪಾಯಿ ಮಹಾರಾಷ್ಟ್ರ ಚುನಾವಣೆಗೆ ಕೊಟ್ಟಿದ್ದಾರೆ ಅಂತೇಳಿ ಪ್ರಧಾನಿ modi ಆರೋಪ ಮಾಡಿದ್ರು. ನಾನು modi ಅವರಿಗೆ ಹೇಳಿದ್ದೆ, ನಿಮ್ಮ ಆರೋಪ ನಿಜವಾದ್ರೆ ನಾನು ರಾಜಕೀಯ ನಿವೃತ್ತಿ ಹೊಂದುತ್ತೇನೆ ಅಂತ. ಆರೋಪ ಸಾಬೀತು ಮಾಡಿಲ್ಲ ಅಂದ್ರೆ ಹೇಗೆ ಅಂತ ಕೇಳಿದ್ದೆ. ಅದಕ್ಕೆ modi ಬಾಯ್ ಬಿಡ್ಲಿಲ್ಲ. ನಾವು ಎರಡು ಸಾವಿರದ ಇಪ್ಪತ್ತೆಂಟರವರೆಗೆ ಅಧಿಕಾರದಲ್ಲಿರ್ತೇವೆ, ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸಲ್ಲ. ಎರಡು ಸಾವಿರದ ಇಪ್ಪತ್ತೆಂಟರ ಬಳಿಕ ಮತ್ತೆ ಅಧಿಕಾರಕ್ಕೆ ಬಂದು ಗ್ಯಾರಂಟಿ ಯೋಜನೆ ಮುಂದುವರಿಸುತ್ತೇವೆ ಅಂತೇಳಿ cm siddaramaiah ಅಬ್ಬರದ ಭಾಷಣ ಮಾಡಿದ್ದಾರೆ.
narendra modi ಅವರು ಹೇಳಿದ್ರು, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಏಳ್ನೂರು ಕೋಟಿ ರೂಪಾಯಿಗಳನ್ನ siddaramaiah ಸರ್ಕಾರ ಕಲೆಕ್ಟ್ ಮಾಡಿ ಮಹಾರಾಷ್ಟ್ರ ಚುನಾವಣೆಗೆ ಖರ್ಚು ಮಾಡಿದೆ ಅಂತ ಹೇಳಿ ಹೇಳಿದ್ರು. ನಾನು ಹೇಳಿದೆ, narendra modi ಅವರೇ, ನೀವು ಈ ದೇಶದ ಪ್ರಧಾನಮಂತ್ರಿಗಳು, ನೀವು ಸುಳ್ಳು ಹೇಳಬಾರದು. ಒಂದು ವೇಳೆ ನೀವು ಹೇಳ್ತಕ್ಕಂಥ ಮಾತು ಪ್ರೂವ್ ಮಾಡಿದ್ರೆ, ಸಾಬೀತ್ ಮಾಡಿದ್ರೆ ನಾನು ಕೂಡ್ಲೇ ರಾಜಕೀಯದಿಂದ ನಿವೃತ್ತಿ ಆಗ್ತಕ್ಕಂಥ ತೀರ್ಮಾನವನ್ನು ಮಾಡ್ತೇನೆ. ಇಲ್ಲದೆ ಹೋದ್ರೆ, ಪ್ರೂವ್ ಮಾಡಕ್ಕಾಗದೆ ಹೋದ್ರೆ ನೀವು ಮಾಡಬೇಕು ಅಂತ ಹೇಳಿದೆ. ಉಸಿರೇ ಇಲ್ಲ.
ಹಾಗಾದ್ರೆ siddaramaiah ನವರ ಈ ಅಬ್ಬರದ ಭಾಷಣದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.